Hi guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಲೇ ಗೊತ್ತಿರೋ ಹಾಗೆ ಸೆಕೆಂಡ್ ಇಯರ್ ಬಿ ಎ ವಿದ್ಯಾರ್ಥಿಗಳು Opthional Kannada ಯಾರ್ಯಾರು ತೊಗೊಂಡಿದ್ದಾರೋ ಅವರಿಗೆ ಘಟಕ ಎರಡರಲ್ಲಿ ಬರುವಂಥ, Block ಟೂರಲ್ಲಿ ಬರುವಂತಹ ಹರಿಶ್ಚಂದ್ರ ಕಾವ್ಯ, ಇದನ್ನು ಬರೆದಿರುವಂತಹ ಕವಿ ರಾಘವಾಂಕ. ಇದರಲ್ಲಿ ಐದು ಭಾಗಗಳನ್ನಾಗಿ ನಮಗೆ ಕೊಟ್ಟಿದ್ದಾರೆ. ಹಾಗೆ ರಾಘವಾಂಕನ ಪರಿಚಯನ ನಾನು ಇಂದಿನ ವಿಡಿಯೋದಲ್ಲಿ ಆಗಲೇ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ನೋಡಿ, ನಂತರ ಕವಿ ಪರಿಚಯನ ಮಾಡ್ಕೊಂಡು ನಂತರ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಎಕ್ಸ್ಪ್ಲೇನ್ ಮಾಡ್ತೇನೆ ಅಂತಂದರೆ, ಘಟಕ ನನ್ನ ನಾವು ಆಗಲೇ ಕವಿ ಪರಿಚಯನ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ. ಸೊ ಎರಡನೇದು ಕಥಾಸಾರ. ಸೊ ಕಥರ ಕಥಾಸಾರದಲ್ಲಿ ಬರುವಂತಹ ಪಾತ್ರಗಳು ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ, ಹಾಗೆ ಅದ್ರ ಬಗ್ಗೆ ಅರ್ಥ ಮಾಡಿಸ್ತೀನಿ. ವಸಿಷ್ಠ ವಿಶ್ವಾಮಿತ್ರರ ವಿವಾದ, ಮೃಗಾ ಮೃಗಾಯ ಪ್ರಸಂಗ, ವಿಶ್ವಾಮಿತ್ರ ಶ್ರಮ ಪ್ರವೇಶ, ರಾಜ್ಯ ಸರ್ವ ಸದ್ವಾನ, ರಾಜ್ಯ ಸಮರ್ಪಣ, ಪತ್ನಿ ಪುತ್ರ ವಿಕ್ರಯ, ಆತ್ಮವಿಕ್ರಯ, ಲೋಹಿತ್ವಾಶನ ಮರಣ, ಚಂದ್ರಮತಿಯ ಶೋಕ, ವಿಶ್ವೇಶ್ವರ ಸಾಕ್ಷಾತ್ಕಾರ. ಸೊ ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ಒಂದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಕ್ಕಾಗಲ್ಲ, ಯಾಕಂದರೆ ನಿಮಗೂ ಲಾಂಗ್ ವಿಡಿಯೋ ಅಂದರೆ ನಿಮಗೂ ಬೋರ್ ಆಗಿಬಿಡುತ್ತೆ ನೋಡೋಕ್ಕೆ. ಸೊ ನಾನು ಬೋರ್ ಓಡಿಸಲ್ಲ. ಸೊ ಇವತ್ತು ಆದಷ್ಟು ನಿಮಗೆ ಇದರಲ್ಲಿ ಒಂದು ಅರ್ಧನಾದರೂ ಆಫ್ ಆದರೂ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಇನ್ನು ಅರ್ಧ, ಯಾಕಂದರೆ ತುಂಬ ಇದೆ ಆ್ಯಕ್ಚುಲಿ ಹರಿಶ್ಚಂದ್ರ ಕಾವ್ಯ ಘಟಕಗಳು ತುಂಬ ಇದೆ ಆ್ಯಕ್ಚುಲಿ. ಸೊ ನೀವು ಕೇಳ್ತಾ ಹೋಗಿ, ನಿಮ್ಗೆ ಬೋರ್ ಎಲ್ಲೂ ಹೊಡ್ಸಲ್ಲ. So let's start the video, ಜಾಸ್ತಿ ಮಾತಾಡೋದು ಬೇಡ. ಕಥಾಸಾರ. ಮನೋಹರವಾದ ಸಮುದ್ರವು ಸುತ್ತುವರೆದಿರುವ ಭೂಮಂಡಲ ಮಧ್ಯದಲ್ಲಿ ಮೇರು ಪರ್ವತದಿಂದ ದಕ್ಷಿಣ ದಿಕ್ಕಿಗೆ ಸುಂದರವಾದ ಲಾಳದೇಶವಿದೆ. ಅದು ಮನ್ಮಥನ ಅಂಡುಬೋಲ ಆಡುಬೋಲ, ಸಕಲ ಸುಖ ಸಂಪದದ ಜನ್ಮಭೂಮಿ, ಸರಸ್ವತಿಯ ನೆಲೆವೀಡು, ಮಂಗಳಗಳ ವಿಜ ನಿಜಾಗರ, ಲಕ್ಷ್ಮಿಯ ರಾಜಧಾನಿ ಎನ್ನುವಂತೆ ಶೋಭಿಸುತ್ತದೆ. ಪರಮ ಭಕ್ತಿಯ ಬೊಕ್ಕಸ ಪ್ರ ಶ್ರುತಿ ಸಮೂಹದ ಆದೇಶವೂ ಆಗಿದೆ. ಅಂತಹ ಲಾಳದೇಶದ ಮಧ್ಯಸ್ಥಳದಲ್ಲಿ ಸುರ ಸುರದೊರೆಗಳು ಎಂದು ಹೆಸರ ಹೆಸರುವಾಸಿಯಾದ ಸೂರ್ಯಕುಲದ ರಾಜರಿಗೆ ವಿಜಯಲಕ್ಷ್ಮಿ ಸಂತೋಷ ವೀರಲಕ್ಷ್ಮಿ ಸಂತೋಷದಿಂದ ಶೃಂಗರಿಸಿದ ರತ್ನ ಸಿಂಹಾಸನ ಚೆಲುವಿನಿಂದ ಕೂಡಿ ಮಾರು ಮೂರು ಲೋಕಗಳಲ್ಲೂ ಸಮಾನವಾದ ಮತ್ತೊಂದಿಲ್ಲ ಎಂಬ ಕೀರ್ತಿಯ ಮಾತಿನಿಂದ ಶೋಭಿಸುವ ಅಯೋಧ್ಯ ಪುರವು ಮೆರುವುದು. ಸುರಪತಿಯ ಭೋಗ, ಅಗ್ನಿಯ ತೇಜ, ಯಮನ ಶೌರ್ಯ, ನೈತಿ ನೈಋತ್ಯ ರಕ್ಷೆ, ಸಮುದ್ರದ ಗಾಂಭೀರ್ಯ, ವಾಯುಬಲ ವಾಯುವಿನ ಬಲ, ಕುಬೇರನ ಸಂಪತ್ತು, ರುದ್ರನ ಉಗ್ರತ್ವ, ಸೂರ್ಯನ ಪ್ರಭೆ, ಭೂಮಿಯ ಧೈರ್ಯ, ಚಂದ್ರನ ಶಾಂತಿ ಇದೆಲ್ಲವೂ ಕೂಡಿ ರೂಪಾಗ ರೂಪಾಗಿದೆಯೋ ಎನಿಸುವ ಹರಿಶ್ಚಂದ್ರ ಮಹಾರಾಜ ಆ ಪಟ್ಟಣಕ್ಕೆ ಒಡೆಯ. ಅವನು ಶತ್ರುಗಳೆಂಬ ಸಮುದ್ರದಕ್ಕೆ ಬಡನಬಾಲ, ಶತ್ರುಗಜ ಸಿಂಹ ಎಂಬಂತಿದ್ದನು. ರೂಪಿನಲ್ಲಿ ರತಿಗೆ, ಸೌಭಾಗ್ಯದಲ್ಲಿ ಲಕ್ಷ್ಮಿಗೆ, ಜಾಣಿನಲ್ಲಿ ಸರಸ್ವತಿಗೆ, ಸ್ವ ಸ್ವಚ್ಛ ಚರಿತ್ರೆಯಲ್ಲಿ ಗಂಗೆಗೆ, ಪ್ರೀತಿ ಭಕ್ತಿಯಲ್ಲಿ ಅರುಂಧತಿಗೆ, ಯಶಸ್ಸಿನಲ್ಲಿ ರೋಹಿಣಿಗೆ, ಪುಣ್ಯದಲ್ಲಿ ಸ್ವದ ತರುಣಿಗೆ, ಗೌರವದಲ್ಲಿ ಗಾಯತ್ರಿಗೆ ಸರಿಸಮವೆನಿಸಿ ಮೆರೆಯುತ್ತಿದ್ದ ಚಂದ್ರಮತಿ ಆ ಹರಿಶ್ಚಂದ್ರನ ಅರಸಿ.
ಆ ದಂಪತಿಗಳಿಗೆ ವೀರವೆನಿಸುವಾದ ಕುಮಾರ ಲೋಹಿತಾಶ್ವ. ಹರಿಶ್ಚಂದ್ರ ಮಹಾರಾಜನ ತನ್ನ ತ್ಯಾಗಕ್ಕೆ ಬ್ರಾಹ್ಮಣರ ತೃಪ್ತಿಯೇ ಪ್ರಮಾಣ, ರಾಜ್ಯಕ್ಕೆ ಸಮುದ್ರದ ದುಡವೇ ದಡವೇ ಪ್ರಮಾಣ, ಕೀರ್ತಿಯ ಹರಡುವಿಕೆಗೆ ಮೂರು ಲೋಕಗಳೇ ಪ್ರಯಾಣ ಪ್ರಮಾಣ, ಅಪಾರವಾದ ಸಂಪತ್ತಿಗೆ ಸರ್ವ ಸುಖವೇ ಪ್ರಮಾಣ, ವೀರತ್ವಕ್ಕೆ ಭೂಮಂಡಲದ ನಿಷ್ ನಿಷ್ಕಂಟಕತ್ವವೇ ಪ್ರಮಾಣ ಎನಿಸಿ ಹಿರಿದಾಗಿ ರಾಜ್ಯಭಾರ ಮಾಡ್ತಿರ್ತಾನೆ. ಇದೆಲ್ಲ ಹರಿಶ್ಚಂದ್ರ ಹಾಗೆ ಅವನ ಹೆಂಡತಿ ಮತ್ತು ಮಗುವಿನ ಬಗ್ಗೆ ಒಂದು ವರ್ಣನೆ ಇದೆ ಆ್ಯಕ್ಚುಲಿ. ಸೊ ನೆಕ್ಸ್ಟು ವಶಿಷ್ಠ ಮತ್ತು ವಿಶ್ವಾಮಿತ್ರರ ಬಗ್ಗೆ ವಿವಾದವನ್ನು ನೋಡೋಣ. ದೇವಲೋಕದ ಅಮರಾವತಿಯಲ್ಲಿ ಒಂದು ದಿನ ದೇವೇಂದ್ರನ ಸಭೆ ನಡೀತಿರುತ್ತೆ. ಆ ಸಭೆಯಲ್ಲಿ ಮುನಿಗಳು ನಡುವೆ ಸೂರ್ಯಚಂದ್ರರಂತೆ, ಗಂಗೆ ತುಂಗೆ ಭದ್ರ ಭದ್ರೆಯರಂತೆ ಶೋಭಿಸುವ ವಸಿಷ್ಠ ವಿಶ್ ವಿಶ್ವಾಮಿತ್ರರು ಇರ್ತಾರೆ. ರವಿಕುಲಕ್ಕೆ ಸೇರಿದ ಇಕ್ಷ್ವಾಕುವಂಶದ ಅರಸುಗಳಲ್ಲಿ ಅತಿ ಬಲರು, ಕಾಯ ವಾಚ ಮನಸ ಒಮ್ಮೆಯೂ ಹುಸಿಯದವರು ಆಗಿ ನಡೆದುಕೊಂಡ ದೊರೆ ಯಾರು ಹೇಳು ಎಂದು ದೇವೇಂದ್ರನು ಇಕ್ಷ್ವಾಕುವಂಶದ ರಾಜಗುರುವಾದ ವಸಿಷ್ಠ ಮುನಿಯನ್ನ ಕೇಳ್ ಕೇಳ್ತಾನೆ. ಅಂದರೆ ಸುಳ್ಳು ಮತ್ತು ಎಲ್ಲ ಒಂದು ನೀತಿಬದ್ಧವಾಗಿ ಏನೋ ಒಂದು ಸುಳ್ಳು ಹೇಳ್ದಂಗೆ ನಡೆದುಕೊಳ್ಳೋನು ಯಾರು ಅಂತ ವಸಿಷ್ಠ ಕೇಳ್ತಾನೆ. ವಸಿಷ್ಠ ಆಗ ಇಕ್ ಇಕ್ಷ್ವಾಂಶಗೆ ಕೇಳ್ತಾರೆ. ಆಗ ವಸಿಷ್ಠ ಹೇಳ್ತಾನೆ, ವಸಿಷ್ಠ ಇಕ್ಷ್ವಾಕು ವಂಶದ ಅರಸುಗಳಲ್ಲಿ ಹರಿಶ್ಚಂದ್ರನೇ ಹುಸಿ ಒದ್ದದಂತೆ ನುಡಿದವನು. ಅವನ ಸತ್ಯದ ಎಸಕವನ್ನು ಹೊಗಳುವುದು ನನ್ನ ಶಕ್ತಿಗೆ ಮೀರಿದುದು ಅಂತ ಯಾರು ಹೇಳ್ತಾರೆ ಅಂದರೆ ವಸಿಷ್ಠ ಹೇಳ್ತಾನೆ. ಎಸಕವನ್ನು ನನ್ನ ಶಕ್ತಿಗೆ ಮೀರಿದುದು ಅಂತಾನೆ. ಇಂದ್ರ ತನ್ನನ್ನು ಮೊದಲು ಕೇಳಲಿಲ್ಲವೆಂದು ಅಸಮಾಧಾನ. ವಸಿಷ್ಠ ಏನು ಹೇಳಿದರೂ ಅದನ್ನು ಎನ್ನು ಅದನ್ನು ಅಲ್ಲ ಎನ್ನುವ ಹಠ. ಸಕಲ ಜೀವಿಗಳಲ್ಲೂ ಕುಂದನ್ನೇ ಎಣಿಸುವ ಗುಣ, ಈ ಮೂರು ಸೇರಿ ವಿಶ್ವಾಮಿತ್ರನಲ್ಲಿ ವಸಿಷ್ಠನ ಮಾತಿನ ಬಗೆಗೆ ಕೋಪ ಆವರಿಸುತ್ತೆ. ವಸಿಷ್ಠ ಮಾತನಾಡದಂತೆ ತಡೆದು ನಿಲ್ಲಿಸಿ, ಹರಿಶ್ಚಂದ್ರನು ಆಳುವ ದೇಶದಲ್ಲಿಯೇ ಸತ್ಯವನ್ನು ಕಿಂಚಿತ್ತು ಕೇಳಿ ತಿಳಿಯೇನು. ಮಗನಿಲ್ಲ ಮಗನಿಲ್ಲದಿದ್ದರೆ ನರಕ ಪ್ರಾಪ್ತಿಯಾಗುತ್ತದೆಂದು ಹರಿಶ್ಚಂದ್ರ ಪುರ ವರುಣನಲ್ಲಿ ವರವನ್ನು ಬೇಡಿ ಹುಟ್ಟಿದ ಮಗನನ್ನು ಯಗ ಯುಗ ಯಾಗ ಪಶುವಾಗಿ ಮಾಡಿ ಮರಳಿ ನೀಡ್ತಾನೆ. ಮಗನಾದರೆ ಸಾಕು ಎಂದು ಮಗನನ್ನು ಪಡೆದನು. ಪಡೆದ ಮಗನನ್ನು ಮರಳಿ ಕೊಡಲು ಇಷ್ಟವಾಗದೆ ಅದನ್ನು ಅಡವಿಯಲ್ಲಿ ಬಚ್ಚಿಡ್ತಾನೆ. ಮಾತಿಗೆ ತಪ್ಪಿದ ಹರಿಶ್ಚಂದ್ರನು ಹರಿಶ್ಚಂದ್ರನ ಬಗೆಗೆ ಕೋಪಿಸಿಕೊಂಡ ವರುಣ ಅವನಿಗೆ ಜೋಳ ಜಳದೊರ ರೋಗವನ್ನು ಉಂಟು ಮಾಡ್ತಾನೆ. ಕಂಗೆಟ್ಟ ರಾಜ ಜಾಡ್ಯದ ಪರಿಹಾರಕ್ಕೆ ಯಾಗವನ್ನು ಆಚರಿಸಿ ಮಗನನ್ನು ಯಗ ಪಶುವನ್ನಾಗಿ ಮಾಡದೆ ಅಜಿರ್ಗಿತ ಅಜೀರ್ಗರ್ತ ಮುನಿಯ ಮಗ ಶುನಸೈಫನನ್ನು ಕೊಂದು ತನ್ನ ಯುಗ ಪಶುವನ್ನಾಗಿ ಮಾಡಿ ಬಲಿ ಅರ್ಪಿಸಲು ಮನಸ್ಸು ಮಾಡ್ತಾನೆ. ಪಾತಕಿ ಅವನು ಎಂದನು. ಅದಕ್ಕೆ ಉತ್ತರವಾಗಿ ವಸಿಷ್ಠ, ಹರಿಶ್ಚಂದ್ರ ಮಹಾರಾಜನಲ್ಲಿ ಸುಳ್ಳನ್ನು ತೋರಿಸಬಲ್ಲವರು ಭೂಮಂಡಲದಲ್ಲಿ ಈ ಮೊದಲು ಯಾರೂ ಹುಟ್ಟಿಲ್ಲ.
ಮುಂದೆ ಹುಟ್ಟುವುದನ್ನು ಕಾಣೆ ನಾನು ಎಂದು ಈ ಮಾತಿಗೆ ಇನ್ನಷ್ಟು ಕೋಪಿಸಿಕೊಂಡ ವಿಶ್ವಾಮಿತ್ರ, ಸಮುದ್ರದವರೆಗೂ ಹಬ್ಬಿದ ವಿಶಾಲ ರಾಜ್ಯಕ್ಕೆ ಹರಿಶ್ಚಂದ್ರ ಅರಸನಾಗಿದ್ದಾನೆ. ಅದರಲ್ಲೂ ಅಧಿಕ ಸಂಪತ್ತನ್ನು ಒಳಗೊಂಡ ಶಿಷ್ಯನಾಗಿದ್ದಾನೆ. ನಿನಗೆ ಯಥೇಚ್ಛವಾದ ಹಣವನ್ನು ಕೊಟ್ಟು ಆರಾಧಿಸ್ತಾನೆ. ಆತನ ಆರೈಕೆಯಲ್ಲಿದ್ದಾನೆಂದು ಅವನನ್ನು ಇಷ್ಟೊಂದು ನೀನು ಹೊಗಳಬಾರ್ದು ಅಂತ ವಸಿಷ್ಠನಿಗೆ ಯಾರು ಹೇಳ್ತಾರೆ ಅಂತಂದರೆ ವಿಶ್ವಾಮಿತ್ರ ಹೇಳ್ತಾನೆ. ಆತನಲ್ಲಿ ಹುಸಿ ಹುಟ್ಟಿದ್ದೇ ಆದರೆ ನಿನ್ನನ್ನು ಏನು ಮಾಡಬೇಕು ಎಂದು ಮತ್ತೆ ಜರಿದನು. ಹರಿಶ್ಚಂದ್ರನು ಸುಳ್ಳು ಹೇಳಿದನಾದರೆ ಕುಲಾಚಾರ, ಧರ್ಮ ಮಾರ್ಗ, ವ್ರತಾನುಷ್ಠಾನ, ಗುರುವಾಜ್ಞೆ, ಲಿಂಗಾರ್ಚನೆ, ತಪಸ್ಸು, ಬ್ರಹ್ಮಕರ್ಮ ಮೊದಲಾದವುಗಳಿಂದ ಪಡೆದ ಪುಣ್ಯವನ್ನು ತೊರೆದು ಸತಿಯನ್ನು ಬಿಟ್ಟು ದಿಗಂಬರನು ಮುಚ್ಚಿ ಮುಡಿ ಬಿಚ್ಚಿದವನು ಆಗಿ ನರಕಪಾಲನದಲ್ಲಿ ಹೆಂಡವನ್ನು ಸುರಿದು ಕುಡಿಯುತ್ತಾ ತೆಂಕಮುಖವಾಗಿ ಹೋರಾಡು ಹೊರಟು ಹೋಗುತ್ತೇನೆ ಎಂದು ಪ್ರತಿ ಎಂದು ವಸಿಷ್ಠ ಪ್ರತಿಜ್ಞೆ ಮಾಡ್ತಾನೆ. ಯಾರಿಗೆ? ವಿಶ್ವಾಮಿತ್ರನಿಗೆ. ಮುನಿಗಳಿಬ್ಬರ ವಿವಾದವನ್ನು ಕೇಳುತ್ತಾ ಏನು ಮಾಡಲು ತೋಚದೆ ಇಡೀ ಸಭೆ ಚಿಂತೆಯಿಂದ ಬೆರಗಾಗುತ್ತೆ. ಶಾಪದ ಭಯದಿಂದ ದೇವೇಂದ್ರನು ಚಿಂತಿ ಚಿಂತಿತನಾದನು. ಹೀಗಿರುವಾಗ ನಾರದ ಮಾತ್ರ ನೆಲವನ್ನು ಕುಟ್ಟುತ್ತಾ ಎದ್ದು ನಿಂತು ವಸಿಷ್ಠನಿಗೆ ನಿನ್ನ ಭಾಷೆಯನ್ನು ಹೇಳು ವಿಶ್ವಾಮಿತ್ರ ಅಂತಾನೆ. ಹರಿಶ್ಚಂದ್ರನು ಸುಳ್ಳು ಹೇಳದೆ ಹೋದರೆ ದೇವೇಂದ್ರ ಹದಿನಾಲ್ಕು ಬ ಭವಗಳಲ್ಲಿ ಬರುವವರೆಗೂ ದೇವಲೋಕಕ್ಕೆ ನಾನು ಬರುವುದಿಲ್ಲ. ಗಳಿಸಿದ ಪುಣ್ಯದಲ್ಲಿ ಅರ್ಧವನ್ನು ದೇವತೆಗಳಿಗೆ ದೇವತೆಗಳ ಎದುರಿಗೆ ಧಾರೆ ಎರೆದು ಕೊಡ್ತೇನೆ ಎಂದು ವಿಶ್ವಾಮಿತ್ರ ಪ್ರ ಪ್ರತಿಪ್ರತಿಜ್ಞೆ ಮಾಡ್ತಾನೆ. ಅಂದರೆ ಇವಾಗ ವಸಿಷ್ಠ ಹರಿಶ್ಚಂದ್ರ ತುಂಬ ಒಳ್ಳೆ ಮನುಷ್ಯ, ಅವನು ಯಾವತ್ತೂ ಸುಳ್ಳು ಹೇಳಿಲ್ಲ, ಅವ್ನು ಸುಳ್ಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಂತಂದ್ಬಿಟ್ಟು ಒಂದು ಕಡೆ ಅವನು ಪ್ರಮಾಣ ಮಾಡ್ತಾನೆ. ಮತ್ತು ಇನ್ನೂ ಕೆಲವು ಏನೇನೋ ಹೇಳ್ಕೊತಾನೆ. ಹೆಂಗೆ ಅಂದರೆ, ಅಕಸ್ಮಾತ್ ಅವನೇನೋ ಸುಳ್ಳು ಹೇಳಿದ್ರೆ ನಾನು ಕುಲಾಚಾರ ಬಿಡ್ತೀನಿ, ಧರ್ಮ ಮಾರ್ಗ ಬಿಡ್ತೀನಿ, ವೃತಾನುಷ್ಠಾನ ಬಿಡ್ತೀನಿ, ಗುರುವಾಜ್ಞೆ ಬಿಡ್ತೀನಿ, ಲಿಂಗಾರ್ಚನೆ, ತಪಸ್ಸು, ಬ್ರಹ್ಮಕರ್ಮ ಮೊದಲಾದವುಗಳಿಂದ ಪಡೆದ ಪುಣ್ಯವನ್ನೆಲ್ಲ ನಾನು ತೊರ್ತೀನಿ, ಹಾಗೆ ನನ್ನ ಹೆಂಡತಿಯನ್ನು ಬಿಡ್ತೀನಿ, ದಿಗಂಬರನ ಮುಟ್ಟಿ ಬಿಚ್ಚದವನು ಹಾಗೆ ನರ ನರಕ ಪಾಲನಾಗಿ ಹೆಂಡವನ್ನು ಸುರಿದು ಕುಡ್ಕೊಂಡು ತೆಂಕಮುಖವಾಗಿ ನಾನು ಹೋರಾಡ್ತೀನಿ ಅಂತ ಶಪಥ ಮಾಡ್ತಾನೆ. ಅಕಸ್ಮಾತ್ ಏನೋ ಹರಿಶ್ಚಂದ್ರ ಸುಳ್ಳು ಹೇಳಿದ್ರೆ ನೀನು ಏನು ಮಾಡ್ತೀಯಾ ಅಂತ ವಸಿಷ್ಠ ಸಾರಿ ವಿಶ್ವಾಮಿತ್ರ ವಸಿಷ್ಠನ ಕೇಳಿದಾಗ ಹಿಂಗೆ ಹೇಳ್ತಾನೆ. ಅದಾದಮೇಲೆ ವಸಿಷ್ಠ ಇವನ ವಿಶ್ವಾಮಿತ್ರನ ಕೇಳಿದಾಗ ಅವನೇನು ಹೇಳ್ತಾನೆ ಅಂತಂದರೆ, ನಾನು ಗಳಿಸಿದ ಪುಣ್ಯದಲ್ಲಿ ಅರ್ಧವನ್ನು ದೇವತೆಗಳೆದುರಿಗೆ ದಾರಿ ಎರೆದು ಕೊಡ್ತೇನೆ ಎಂದು ವಿಶ್ವಾಮಿತ್ರ ಪ್ರತಿಜ್ಞೆ ಮಾಡ್ತಾನೆ. ನಂತರ ಹೀಗೆ ಪ್ರತಿಜ್ಞೆ ಮಾಡಿ ವಸಿಷ್ಠನನ್ನು ಮತ್ತೆ ನಾನಾ ವಿಧಾನವಾಗಿ ಜರಿದು ಮನ ಬಂದಂತೆ ಹರಿಶ್ಚಂದ್ರನನ್ನು ನಾನಾ ವಿಧವಾದ ಪರೀಕ್ಷೆಗಳಿಗೆ ಒಳಪಡಿಸಿ ಆತನು ಬದುಕಿರುವವರೆಗೆ ಕಾಡಿ ಆತನು ಸತ್ಯವಂತನಲ್ಲ ಎಂಬುದನ್ನು ಸಾಧಿಸಿ ತೋರಿಸ್ತೇನೆ ಎಂದು ಪಣ ತೊಟ್ಟು ವಿಶ್ವಾಮಿತ್ರ ದೇವೇಂದ್ರನ ಸಭೆಯಿಂದ ಹೊರಟೋಗ್ತಾನೆ. ಸೊ ನೆಕ್ಸ್ಟು ಮೃಗಯ ಪ್ರಸಂಗ. ಕೋಣೆಗಳೆರಡು ಹೊರಡಲು ಗಿಡುವಿಂಗೆ ಮೃತ್ಯು ಎಂಬ ಗಾದೆಯಲ್ಲಿ ನಿಜ ಮಾಡುವಂತೆ ವಿಶ್ವಾಮಿತ್ರನು ವಶಿಷ್ಠನ ಮೇಲೆ ಕೋಪಿಸ್ಕೊಂಡ್ಬಿಟ್ಟು ಮಾಡಿದ ಪ್ರಜ್ಞೆಯನ್ನು ಗೆಲ್ಲಬೇಕಾದ್ರೆ ಹರಿಶ್ಚಂದ್ರನ ಸುಳ್ಳಗಾರನಾಗಿ ಮಾಡಬೇಕಲ್ಲ, ಹಾಗೆ ಮಾಡುವ ವಿಧಾನ ಹೇಗೆ ಎಂದು ಯೋಚನೆ ಮಾಡ್ತಾ ಇರ್ತಾನೆ. ಕಡೆಗೆ ಆತನಿಗೆ ಉಪಾಯವೊಂದು ಹೊಳೆಯುತ್ತೆ. ಕೂಡಲೇ ಮುನಿಗಳನ್ನು ಕರೆದು, ನೀವು ಹರಿಶ್ಚಂದ್ರನಿಗೆ ಉಪದೇಶ ಮಾಡಿ ಬಹುಸುವರ್ಣ ಯಾಗವನ್ನು ಆಚರಿಸುವಂತೆ ಪ್ರೇರೇಪಿಸಿ ಎಂದು ಹೇಳಿ ಕಳಿಸ್ತಾನೆ. ಯಾರಿಗೆ? ಮುನಿಗಳಿಗೆ. ವಿಶ್ವಾಮಿತ್ರ ತುಂಬ ಎಲ್ಲ ಅಪಾಯ, ತುಂಬ ಕೆಟ್ಟದಾಗಿ ಕುಟಲೋಪಾಯವನ್ನು ರಿಂದ ಅರಿಯದ ಆ ಮುನಿಗಳು ಹರಿಶ್ಚಂದ್ರನ ಬಳಿಗೆ ಹೋಗ್ಬಿಟ್ಟು, ಅಂದರೆ ಇವನು ಏನು ಸಂಚು ನಡೆಸಿದ ಅನ್ನೋ ಪಾಪ ಮುನಿಗಳು ಗೊತ್ತಿರಲ್ಲ, ಹೋಗಿ ಮುನಿಗಳನ್ನ ಕರೀರಿ ಅಂತ ಹೇಳ್ ಹೇಳಿದಾಗ ಮುನಿಗಳನ್ನ ಹೋಗಿ ಮಾತಾಡಿಸಿ ಅಂತ ಮಾತಾಡಿಸಿ ಅಂತ ಹರಿಶ್ಚಂದ್ರ ಬಳಿಗೆ ಹೋಗ್ತಾನೆ. ಆಗ ಕೋಟ್ಯಾನು ಕೋಟಿ ಯಾಗಗಳಲ್ಲಿ ಬಹು ಬಹು ಸುವರ್ಣ ಯಾಗವು ಅಧಿಕ ಫಲವನ್ನು ನೀಡುತ್ತದೆ, ಅದನ್ನು ನೀನು ಆಚರಿಸು ಅಂತ ಹೋಗ್ಬಿಟ್ಟು ಹೇಳ್ಕೊಟ್ಟಿರ್ತಾನಲ್ಲ ವಿಶ್ವಾಮಿತ್ರ ಮುನಿಗಳಿಗೆ. ಪಾಪ ಇವನು ಏನು ಸಂಚು ನಡೆಸ್ತಿರ್ತಾನೆ ಅಂತ ಅವ್ನಿಗೆ ಗೊತ್ತಿರಲ್ಲ ಮುನಿಗೆ. ಹೋಗ್ಬಿಟ್ಟು ಹೇಳ್ತಾನೆ ಏನಂತ, ಯಾವ ಒಂದು ಯಾಗವನ್ನು ಮಾಡಬೇಕಂದ್ರೆ ಸುವರ್ಣ ಯಾಗವನ್ನು ನೀನು ಮಾಡಬೇಕು. ಕೋಟ್ಯಾನು ಕೋಟಿ ಯುಗಗಳಲ್ಲಿ ಯಾಗಗಳಲ್ಲಿ ಬಹು ಸುವರ್ಣ ಯಾಗವನ್ನು ನೀನು ಅಧಿಕ ಫಲವನ್ನು ನಿಂಗೆ ನೀಡುತ್ತೆ, ಅದನ್ನು ನೀನು ಮಾಡು ಅಂತ, ನೀನು ಆಚರಿಸು ಅಂತ ಅಂದ್ಬಿಟ್ಟು ಮುನಿಗಳು ಹೋಗ್ಬಿಟ್ಟು ಹರಿಶ್ಚಂದ್ರನ್ ಹೇಳ್ತಾರೆ. ನೀನಲ್ಲದೆ ಬೇರೆ ರಾಜರಿಂದ ಅದನ್ನು ಆಚರಿಸಲಾಗಲ್ಲ ಅಂತ ಮುನಿಗಳು ಹೋಗಿ ಉಪದೇಶವನ್ನು ನೀಡ್ತಾರೆ. ಆಗ ಸ್ವೀಕರಿಸಿದ ದೊರೆ ಎಲ್ಲ ಮುನಿಗಳನ್ನು ಬರಮಾಡಿಕೊಂಡು ವೇದ ಮೊದಲಾದ ಧರ್ಮ ಮಾಗ ಧರ್ಮಾಗಮನಗಳನ್ನು ಹೇಳಿರುವಂತೆ ಯಾಗಾಚರಣೆಗಳನ್ನ ಮಾಡಿಸ್ತಾನೆ ಹರಿಶ್ಚಂದ್ರ. ಯಾವ ಯಾವ ಮುನಿಗಳು ಎಷ್ಟೆಷ್ಟು ಹಣವನ್ನು ಕೇಳಿದರೂ ಅಷ್ಟನ್ನು ಕೊಟ್ಟು ಉಪಚರಿಸುತ್ತಾನೆ. ವಸಿಷ್ಠ ಮುನಿ ಅಲ್ಲಿಂದ ಹೊರಟು ಹೋದ. ಸಮಯವನ್ನು ನೋಡಿಕೊಂಡು ವಿಶ್ವಾಮಿತ್ರ ಮುನಿಯು ಅಲ್ಲಿಗೆ ಬಂದನು. ಹರಿಶ್ಚಂದ್ರ ಆತನಿಗೆ ನಮಸ್ಕರಿಸಿ ಉಪಚಾರ ಮಾಡಿ ಎಷ್ಟು ಹಣ ಬೇಕು ಹೇಳಿ ಕೇಳಿ ಅಂತಾನೆ. ಎತ್ತರವಾದ ಮನುಷ್ಯನೊಬ್ಬನು ದೊಡ್ಡ ದೊಡ್ಡದಾದ ಆನೆಯೊಂದನ್ನು ಏರಿ ನಿಂತು ಕವ ಕವಣೆಯಿಂದ ಕಲ್ಲನ್ನು ಎಸೆದರೆ ಅದು ಎಷ್ಟು ಎತ್ತರಕ್ಕೆ ಹೋಗುತ್ತದೆ ಅಷ್ಟು ಹಣದ ರಾಶಿ ಕೊಡು ಎಂದು ಕೇಳ್ತಾನೆ. ಆಗ ಇದೇ ಕೊಟ್ಟು ನೀವೀಗ ಅದನ್ನು ತೆಗೆದುಕೊಂಡು ಹೋಗಿ ಎಂದನು. ಹರಿಶ್ಚಂದ್ರ ಹರಿಶ್ಚಂದ್ರ ತಗೊಳ್ಳಿ ಅಂತಂದ್ಬಿಟ್ಟು ಕೊಡ್ತಾನೆ. ಅದು ನಿನ್ನ ಬಳಿಯೇ ಇರಲಿ, ಬೇಕಾದಾಗ ತರಿಸಿಕೊಳ್ಳುತ್ತೇನೆ ಎಂದು ಪಡೆದ ಹಣವನ್ನು ಹರಿಶ್ಚಂದ್ರನ ಬಳಿಯಲ್ಲೇ ಇರಿಸಿ ವಿಶ್ವಾಮಿತ್ರ ತನ್ನ ಆಶ್ರಮಕ್ಕೆ ಅವನಿಗೆ ಈಸ್ಕೊಂಡ್ಬಿಟ್ಟು ನಿಮ್ಮ ಬಳಿನೇ ಇರಲಿ, ನಂಗೆ ಯಾವಾಗ ಬೇಕಾಗುತ್ತೋ ಅವಾಗ ನಾನು ಈಸ್ಕೋತೀನಿ ಅಂತಂದ್ಬಿಟ್ಟು ಅವರಲ್ಲೇ ಬಿಟ್ಟು ವಿಶ್ವಾಮಿತ್ರ ತನ್ನ ಆಶ್ರಮಕ್ಕೆ ಮರಳಿ ಹೋಗ್ತಾನೆ. ಸೂರ್ಯಕಿರಣಗಳು ಹರಡುವ ಹರಡುವಲ್ಲೆಲ್ಲ ತನ್ನ ಸತ್ಯವನ್ನೇ ತುಂಬಿರುವ ಹರಿಶ್ಚಂದ್ರನಲ್ಲಿ ಸುಳ್ಳನ್ನು ಕಂಡದ್ದೇ ಆದರೆ ದೇವೇಂದ್ರನ ಸಭೆಯಲ್ಲಿ ಪಂಡಿತರ ಮುಂದೆ ವಸಿಷ್ಠ ಮುನಿಯನ್ನು ಬಂಡನ ಬಂಡನನ್ನಾಗಿ ಮಾಡ್ತೇನೆ, ಅವನನ್ನು ಅವನಲ್ಲಿ ಸುಳ್ಳನ್ನು ಕಾಣುವ ಬಗೆ ಹೇಗೆ ಎಂದು ವಿಶ್ವಾಮಿತ್ರ ಮತ್ತೆ ಯೋಚಿಸ್ತಾನೆ. ಮೃಗಗಳ ಹಿಂಡನ್ನು ಸ್ಪೃಷ್ಟಿಸಿ ಸೃಷ್ಟಿಸಿ ನಾಡಿನ ಬೆಳೆಯನ್ನು ಕುಡಿಸುತ್ತ ಕೆಡಿಸುತ್ತೇನೆ. ಜನರ ದೂರನ್ನು ಕೇಳಿ ಸರಿ ಸೇರಿಸದೆ ದೊರೆ ಪ್ರಾಣಿಗಳನ್ನು ಬೆನ್ನಟ್ಟಿ ಬೇಟೆಗೆ ಬರುತ್ತೇನೆ ಬರುತ್ತಾನೆ. ಅವನನ್ನು ನನ್ನ ಆಶ್ರಮಕ್ಕೆ ಎಳೆತಂದು ಅವನ ಸತ್ಯದ ಬಲುಹನ್ನು ನೋಡ್ತೇನೆ ಎಂದುಕೊಂಡನು. ಒಳ್ಳೆಯ ಉಪಾಯವನ್ನು ಕೊಂಡನೆಂದು ವಿಶ್ವಾಮಿತ್ರ ತನ್ನನ್ನು ತಾನೇ ಮೆಚ್ಚಿ ಉಗುಳಿಕೊಂಡು ಉತ್ಪನ್ನತಿ ಮಂತ್ರವನ್ನು ಪಠಿಸ್ತಾನೆ. ದಿಕ್ಕು ದಿಕ್ಕಿಗೆ ಜಲಸೇಚನವನ್ನು ಮಾಡುತ್ತಾನೆ. ದಿಕ್ಕು ಧರಣಿಯಲ್ಲೆಲ್ಲ ನಾನಾ ಮೃಗ ಪಕ್ಷಿಗಳು ತುಂಬಿ ನಿಂತವು. ಹರಿಶ್ಚಂದ್ರನ ದೇಶವನ್ನು ಗೋಳಾ ಗೋಳಿಡುವಂತೆ ಮಾಡಿರಿ ಎಂದು ಅವುಗಳನ್ನೆಲ್ಲ ಆದೇಶಿಸಿದರು. ವಿಶ್ವಾಮಿತ್ರನ ಮಂತ್ರಶಕ್ತಿಯಿಂದ ಹುಟ್ಟಿ ಹೆಚ್ಚಿದ ಕ್ರಿಮಿಕೀಟ ಖಗ ಮೃಗಗಳೆಲ್ಲ ಹರಿಶ್ಚಂದ್ರ ನಾಡಿನಲ್ಲಿ ಬೆಳೆಯನ್ನು ಬೆಳೆಯಲು ಬಿಡದೆ ನಾಶಗೊಳಿಸಿದವು. ಬೆಳೆಯನ್ನು ಕರೆ ಕಳೆದುಕೊಂಡು ಕಂಗಾಲಾದ ಬಸುರರು, ಶಿವಭಕ್ತರು, ಮಿಕ್ಕ ಜನರು ರಾಜನ ಬಳಿಗೆ ಹೋಗಿ ತಮ್ಮ ಶಕ್ತಾನುಸಾರ ಕಾಣಿಕೆಗಳನ್ನು ಕೊಟ್ಟು ತಮಗಾದ ಖಗಮೃಗ ಬಾಧೆಯನ್ನು ಹೇಳ್ಕೊತಾರೆ. ಹರಿಶ್ಚಂದ್ರನು ಸಮಸ್ತ ಬೇಟೆಯ ತನ್ನ ಬೇಪಡೆಯನ್ನು ಕರೆಸ್ತಾನೆ. ಬೇಟೆ ಮಾಡಿ ಮೈತುಂಬ ಮೃಗಗಳಲ್ಲಿ ಉಂಟು ಮಾಡಿದ ಗಾಯಗಳಿಂದ ಕೂಡಿದ್ದ ಕತ್ತಲೆಯ ತತ್ತಿಯಂತೆ ಬೇಡರೊಡೆಯರು ನೋಡುವ ಕಣ್ಣಾಲಿ ಕತ್ತಿಸುವಂತೆ ಬಂದರು. ಸೇನೆಯು ಬಂತು. ಹರಿಶ್ಚಂದ್ರ ರಾಯನು ಸತಿಪುತ್ ಸತಿಪುತ್ರ ಮಂತ್ರಿ ಸಹಿತ ಮಣ ಮಣಿಮಯ ರಥವನ್ನು ಹೇರ್ತಾನೆ. ಜನಸಾಗರಕ್ಕೆ ಚಂದ್ರನಂತಿದ್ದ ಆತ ಎರಡವಿಗೆ ದಾಳಿಯಿಟ್ಟನು. ನವಿಲನ್ನು ಹಿಡಿ, ಹುಲಿಯನ್ನು ಇರಿ, ಜಿಂಕೆಯ ಹಿಂಡನ್ನು ಬೆನ್ನಟ್ಟು, ಆನೆಯನ್ನು ಹಳ್ಳಕ್ಕೆ ಕೆಡಹು ಮುಂತಾದ ಬೇಡರ ಬೊಬ್ಬೆಯ ಇಡೀ ಅರಣ್ಯ ಅರಣ್ಯವನ್ನು ಆವರಿಸಿತು. ನಾನಾ ವಿಧದ ಆಯುಧಗಳನ್ನು, ಬೇಟೆಯ ವಿಧಾನಗಳನ್ನು ಬಳಸಿ ಬೇಟೆ ಆಡುತ್ತಾ ಹರಿಶ್ಚಂದ್ರನು ತನ್ನ ಬೇರ್ಪಡೆಯೊಡನೆ ಗೌತಮಾರಣ್ಯ, ದಂಡಕಾರಣ್ಯ ಮುಂತಾದ ಅರಣ್ಯಗಳನ್ನು ಸೇವಿಸಿಕೊಂಡು ಕಿಷ್ಕಿಂಧಾರಣ್ಯಕ್ಕೆ ಬಂದನು. ರಾಜನ ಬೇಟೆಯ ಬಿನದಕ್ಕೆ ಸಡಗರವನ್ನುಂಟು ಮಾಡುತ್ತಿದ್ದ ಶರಭ, ಸಿಂಹ, ಹುಲಿ ಮೊದಲಾದ ಪ್ರಾಣಿಗಳು ಬೆಂಕಿ ಶೈತ್ಯವಾದಂತೆ, ವಿಷ ಅಮೃತವಾದಂತೆ, ಸೂರ್ಯ ತಂಪಾದಂತೆ ಆ ಸ್ಥಳದಲ್ಲಿ ತಮ್ಮ ತಮ್ಮ ಜಾತಿ ವೈರ್ಯವನ್ನು ಬಿಟ್ಟು ಮೃಗಗಳನ್ನು ಬೆನ್ನಟ್ಟಿ ಕೊಲ್ಲದೆ ಮರವಟ್ಟಂತೆ ನಿಂತವು. ಬೇಡರ ಮೂಲಕ ಈ ಸಮಾಚಾರದಲ್ಲಿ ತಿಳಿದ ಹರಿಶ್ಚಂದ್ರನು ಈ ಮಹಾಕ್ಷೇತ್ರದಲ್ಲಿ ಐದು ಅಸಾಧ್ಯವೇನೂ ಅಲ್ಲ ಎಂದುಕೊಂಡನು. ಸ್ವಲ್ಪ ಮುಂದೆ ಬರಲು ಹೋಮ ಕಾರ್ಯಕ್ಕೆ ಬೇಕಾದ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದ ಮುನಿಯೊಬ್ಬನನ್ನು ಕಂಡನು. ಹರಿಶ್ಚಂದ್ರನು ಹರ್ಷದಿಂದ ಆತನ ಮುಂದೆ ನಿಂತು ನಮಸ್ಕರಿಸಿ ತಮ್ಮ ಮೃಗಗಳು ಹೀಗೆ ನಿಂತುದಕ್ಕೆ ಕಾರಣವನ್ನು ಕೇಳಿದನು. ಜಗದ್ಗುರು ವಿರೂಪಾಕ್ಷನು ನೆಲೆಸಿರುವ ಪಂಪಕ್ಷೇತ್ರ ಇದು ಎಂದು ಆ ಮುನಿಯಿಂದ ತಿಳಿಯ ತಿಳಿಯಿತು. ನೀನಾರೆಂದು ಆತನನ್ನು ಕೇಳಲು ಎರಡನೆಯ ಶಿವನೆನಿಸಿದ ವಸಿಷ್ಠ ಮುನಿಯ ಮೊಮ್ಮಗ ಎಂದನು. ಇನ್ನು ಅಧಿಕವಾಗಿ ಸಂತೋಷಗೊಂಡ ಹರಿಶ್ಚಂದ್ರನು ಈ ಆ ಮುನಿಯೊಡನೆ ಹೋಗಿ ತಮ್ಮ ಕುಲಗುರುವನ್ನು ಕಂಡನು. ವಸಿಷ್ಠನನ್ನು ಸ್ತುತಿಗೈದು ಆತನ ಪಾದಗಳ ಮೇಲೆ ಹರಿಶ್ಚಂದ್ರ ತನ್ನ ಶರೀರವನ್ನು ಈಡಾಡಿ ನಮಸ್ಕರಿಸ್ತಾನೆ. ಆತನನ್ನೆತ್ತಿ ಕುಳ್ಳಿರಿಸಿ ಸಮಾಧಾನಪಡಿಸಿದ ಮುನಿಯು, ನೀನೆಲ್ಲಿ ಈ ಕಾಡಲ್ಲಿ, ಏನು ಕಾರಣ ಇಲ್ಲಿಗೆ ಬಂದೆ ಎಂದು ಕೇಳ್ತಾನೆ. ಹರಿಶ್ಚಂದ್ರನು ತಾನು ಬೇಟೆಗೆ ಹೊರಟು ಕಾರಣವನ್ನು ತಿಳಿಸಲು ತ್ರಿಕಾಲಜ್ಞಾನಿಯಾದ ವಸಿಷ್ಠನ ಹರಿಶ್ಚಂದ್ರನ ಮೇಲೆ ವಿಶ್ವಾಮಿತ್ರನ ಕಾಟವು ಆರಂಭವಾಗಿರುವುದನ್ನು ಅದರ ಪರಿಯನ್ನು ಅರಿತುಕೊಳ್ತಾನೆ. ನಿನ್ನ ಮೇಲಿನ ಕೋಪದಿಂದ ವಿಶ್ವಾಮಿತ್ರ ನಿನ್ನಲ್ಲಿ ತಪ್ಪನ್ನು ಸಾಧಿಸಿ ಸಾಧಿಸಲು ಹೊರಟಿದ್ದಾನೆ, ಎಚ್ಚರದಿಂದಿರು ಎಂದು ಹೇಳಿದರೆ ಜಾಡಿ ಚಾಡಿಕೋರತನ ಪ್ರ ಪ್ರಾಪ್ತವಾಗುತ್ತದೆ. ಹೇಳದೆ ಹೋದರೆ ಸಕಾಲದಲ್ಲಿ ಶಿಷ್ಯನನ್ನು ಎಚ್ಚರಿಸದೆ ಆತನ ಕೇಡಿಗೆ ಕಾರಣನಾದನೆಂಬ ಉದಾಸೀನತ್ವ ಒದಗುತ್ತದೆ. ಇದೊಳ್ಳೆಯ ಸಂಕಟವಾಯಿತಲ್ಲ, ಅಯ್ಯೋ ಏನು ಮಾಡೋದು ಎಂದು ವಸಿಷ್ಠ ತನ್ನಲ್ಲಿಯೇ ಚಿಂತಿಸ್ತಾನೆ. ಕೊನೆಗೆ ತಾನಾಗಿ ಆಶ್ರಮಕ್ಕೆ ಬಂದವನನ್ನು ಉಪದೇಶಿಸುವುದು ತಪ್ಪಲ್ಲ, ಹೇಳದೆಯೇ ಹೇಳುತ್ತೇನೆ ಎಂದು ನಿರ್ಧರಿಸಿ, ನನ್ನಲ್ಲಿ ಪ್ರೀತಿ ಇದ್ದರೆ, ಕುಲಾಚಾರವನ್ನು ಬಿಡದೇ ಇರುವುದಾದರೆ, ಉನ್ನತಿಗೆ ಬೇಕಾದರೆ, ಉತ್ತಮ ಕೀರ್ತಿ ಕೆಡದೆ ಇರಬೇಕಾದರೆ, ಸತ್ಯ ಉಳಿಯಬೇಕಾದರೆ ಮಗನೇ, ಮರೆತಾದರೂ ಸರಿ ವಿಶ್ವಾಮಿತ್ರನ ಆಶ್ರಮಕ್ಕೆ ನೀನು ಹೋಗಬೇಡ. ಆತ ಮರೆಮಾಚಿ ಮೋಸದಿಂದ ನಿನ್ನನ್ನು ಕೊಂಡೊಯ್ದು ಕಷ್ಟಗಳಿಗೆ ಗುರಿಪಡಿಸ್ತಾನೆ, ಅರಿತಿರು, ತಿಳ್ಕೋ ಎಂದು ತಿಳಿಸ್ತಾರೆ. ಯಾರು? ವಸಿಷ್ಠ. ಶಿಷ್ಯನನ್ನು ವಿರೂಪಾಕ್ಷನ ಸನ್ನಿಧಿಗೆ ಕರೆದೊಯ್ದು ಆತನ ದರ್ಶನ ಮಾಡಿಸ್ತಾನೆ. ಹರಿಶ್ಚಂದ್ರನು ಆತ್ಮಾನಂದದಿಂದ ವಿರೂಪಾಕ್ಷನನ್ನು ಪೂಜಿಸಿ ಕೃತಕೃತ್ಯನಾದನೆಂದು ಭಾವಿಸ್ತಾನೆ. ಸಕಲ ಜನರ ವಿನೋದಕ್ಕೆ ಕಾರಣವಾದ ಬೇಟೆಯೇ ನನಗಿಂದು ಸಂ ಸಂಸಾರ ಸಾಗರವನ್ನು ದಾಟಿಸುವ ಗುರುಚರಣವನ್ನು ಶ್ರೀ ಗುರು ವಿರೂಪಾಕ್ಷ ತಂದೆಯನ್ನು ಕಾಣಿಸಿತು ಎಂದು ಚೋದ್ಯ ಪಡ್ತಾನೆ, ಅಂದರೆ ಸಂತೋಷ ಪಡ್ತಾನೆ. ಸೊ ನೆಕ್ಸ್ಟು ವಿಶ್ವ ವಿಶ್ವಾಮಿತ್ರಾಶ್ರಮ ಮತ್ತು ಪ್ರವೇಶ. ವಸಿಷ್ಠನಿಗೆ ನಮಸ್ಕರಿಸಿ ವಿರೂಪಾಕ್ಷನ ಸನ್ನಿಧಿಯಿಂದ ಹೊರಟು ಹರಿಶ್ಚಂದ್ರ ತನ್ನ ಬೇಟೆಯೇ ಪರಿವಾರದೊಡನೆ ಮತ್ತೆ ಕಾಡನ್ನು ಪ್ರವೇಶಿಸ್ತಾನೆ. ಇತ್ತ ವಿಶ್ವಾಮಿತ್ರ ಮಾಯಾ ವಾರಹುದನ್ನು ಸೃಷ್ಟಿಸಿ ಹರಿಶ್ಚಂದ್ರನಿದ್ದೆಡೆಗೆ ಕಳಿಸ್ತಾನೆ. ಕಾಡನ್ನು ಪ್ರವೇಶಿಸಿದ ಹಂದಿಯು ಬೇರ್ ಬೇಡಪಡೆಯನ್ನು ಇರಿಯತೊಡಗಿತು. ಹೆದರಿ ಓಡುತ್ತಿದ್ದ ಬೇಡನೊಬ್ಬನನ್ನು ರಾಜನೇ ರಾಜನ ಭಟರು ಹಿಡಿದು ಎಳೆತರ್ತಾರೆ. ಆ ಬೇಡ ಹಂದಿಯ ಉಪಟಳವನ್ನು ರಾಜನಿಗೆ ವಿವರಿಸ್ತಾನೆ. ಹರಿಶ್ಚಂದ್ರ ಬೇಪೆಯೊಡನೆ ಹರಿದೆಡೆಯನ್ನು ಸೇರಿದನು. ಮಸೆದ ದವಡೆ ಹಲ್ಲಿನ ಚೂಪಾದ ಕುಡಿಗಳಿಂದ ಕಿಡಿಯನ್ನು ಸೂಸುತ್ತಾ, ಗುರುಗುಟ್ಟುಗುವ ಮೂಗಿನಿಂದ ಕರ್ಬೊಗೆಯನ್ನು ಉಮ್ಮಿಸುತ್ತಾ, ಕೋಪದಿಂದ ನೋಡುವ ಕೆಂಗಣ್ಣ ಕೊನೆಯಿಂದ ದಳ್ಳುರಿಯನ್ನು ಸೂಸುತ್ತಾ ರೌದ್ರ ರೂಪವನ್ನು ರೂಪನ್ನು ತಾಳಿದ್ದ ಹಂದಿಯು ಎಲ್ಲೆಂದರಲ್ಲಿ ಹರಿದಾಡಿ ತೊತ್ತ ತೊತ್ತಳದುಳಿದು ಬೇಡರನ್ನು ಕೊಂದು ಹಾಕುತ್ತೆ. ಇದ್ದ ಬೇಡರನ್ನು ಹಂದಿಯು ಕೆಡಹುತ್ತಿರಲು ರಥದ ಮೇಲಿದ್ದ ಹರಿಶ್ಚಂದ್ರ ಕೋಪದಿಂದ ಕೈಗಳನ್ನು ಉಜ್ಜಿ ಬಿಲ್ಲನ್ನು ಹಿಡಿದು ಮೃತ ದೇವತೆಗೆ ಮೃತ್ಯುದೇವತೆಗೆ ಔತಣವಿಕ್ಕುತ್ತಾನೆ ಎಂದು ಬತ್ತಳಿಕೆಯಲ್ಲಿದ್ದ ಬಾಣವನ್ನು ತೆಗೆದು ಪ್ರಯೋಗಿಸಿದನು. ಬಾಣ ನಾಟಿ ಮೈ ಮೈ ಬೀರಿದ ಹಂದಿಯು ಉರುಳದ ಕಂಬನಿಯೊಡನೆ ಕಾಡನ್ನು ಸೇರಿ ಕಾಣೆಯಾಗುತ್ತೆ. ಬೆನ್ನತ್ತಿದ ಹರಿಶ್ಚಂದ್ರ ಅಲ್ಲಲ್ಲಿ ಹುಡುಕಿ ಹಂದಿಯನ್ನು ಕಾಣದೆ ಆಯಾಸ ಪಡ್ತಾನೆ. ಆ ಕಾಡಿಯ ಆ ಕಾಡಿಗೆ ಸಮೀಪದಲ್ಲೇ ನಾನಾ ವಿಶೇಷಗಳಿಂದ ಕೂಡಿದ ಮಂಗಳ ತಪೋವನೊಂದು ಇರುವುದನ್ನು ಕಂಡನು. ಫಲಭಾರದಿಂದ ಒನೆದು ತೂಗಿ ಬಾಗುವ ಮರಗಳ ಕೆಳಗೆ ಒತ್ತೊತ್ತಾಗಿ ನಳನಳಿಸಿ ಬೆಳೆದ ಎಲೆಬಳ್ಳಿಯ ಚಿಗುರನ್ನು ತಿಳಿಗೊಳದ ಮರಳಿನ ದಡವನ್ನು ತಾವರೆ ನೈದಿಲೆ ಹೂವುಗಳ ತನಿಗಂಪಿನೊಡವೆ ಕೂಡಿ ಬೀಸುವ ತಂಗಾಳಿಯ ತಂಪನ್ನು ಕಂಡು ಬೀಡುಬಿಡಲು ಇದು ತಕ್ಕ ಸ್ಥಳ ಎಂದು ಮಂತ್ರಿ ತಿಳಿಸಲು ಹರಿಶ್ಚಂದ್ರ ರಥದಿಂದಿಳಿದನು. ಆ ತಪೋವನದ ಸೊಗಸಿಗೆ ಮಾರುಹೋದ ಆತ ಇದಾವ ಪುಣ್ಯಾತ್ಮನಿರುವ ತಪೋವನವೋ ತಪೋವನವೋ ಅವನೇನು ಮಹಾದೇವನೋ ಎಂದು ಕೊಂಡಾಡುತ್ತಾ ಆನಂದ ಪಡುತ್ತಿದ್ದನು. ಅಲ್ಲಿಯೇ ಕಾಣಿಸಿಕೊಂಡ ಮುನಿಯೊಬ್ಬನಿಂದ ಇದು ವಿಶ್ವಾಮಿತ್ರನ ಆಶ್ರಮವೆಂದು ತಿಳಿತಾನೆ. ವಸಿಷ್ಠನ ಉಪದೇಶಗಳನ್ನು ನೆನೆದು ಗುರುವಿನ ಆಜ್ಞೆ ಅಳಿಯಿತು, ಏನು ಮಾಡಲಿ ಎಂದು ಚಿಂತಿಸಿದರು. ಹಂದಿಯ ಬೆನ್ನ ಬೆನ್ನು ಹತ್ತಿದುದರಿಂದ ಉಂಟಾದ ಆಯಾಸ, ಗುರುವಿನಾಜ್ಞೆಯ ಅಳಿವು ಮತ್ತು ವಿಶ್ವಾಮಿತ್ರನಾಶ್ರಮದಲ್ಲಿ ಪ್ರವೇಶಿಸಿದ ಚಿಂತೆ ಇವುಗಳ ಭಾರದಿಂದ ಬಳಲಿದ ಹರಿಶ್ಚಂದ್ರ ತನ್ನ ಮಡದಿಯ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗಿ ನಿದ್ದೆ ಹೋಗ್ತಾನೆ. ನಿದ್ರಾಸುಖದಲ್ಲಿರುವಾಗಲೇ ನಾನಾ ದುಃಖದಿಂದ ಕೂಡಿದ ಕನಸೊಂದನ್ನು ಕಂಡು ಬೆದರಿ ಇದ್ದಕ್ಕಿದ್ದಂತೆ ಎದ್ದು ಬೆಬ್ಬಳಿಸುತ್ತಾ ದಿಕ್ಕುಗಳನ್ನು ನಿಟ್ಟಿಸ್ತಾನೆ. ಅಂದರೆ ಎತ್ತರವಾಗಿ ಸುತ್ತ ನೋಡ್ತಾನೆ. ಭಯಕ್ಕೆ ಕಾರಣವೇನೆಂದು ಕೇಳಿದ ಹೆಂಡತಿ ರಾಜ ತನ್ನ ಕನಸನ್ನು ವಿವರಿಸ್ತಾನೆ. ಯಾರು? ಹರಿಶ್ಚಂದ್ರ. ಕುಪಿತನಾದ ಮುನಿಯೊಬ್ಬ ಗುಡುಗುಡುಸುತ್ತಾ ಬಂದು ನನ್ನ ಸಭಾಮಂಟಪದ ಕಂಬಗಳನ್ನೆಲ್ಲ ಕೆಡವಿ ಚಿನ್ನದ ಕಳಸಗಳನ್ನು ಒಡೆದು ಹಾಕಿ ತುಂಬಿದ ಸಭೆಯಲ್ಲಿ ನನ್ನನ್ನು ಕೆಳಗುರುಳಿಸಿ ಸಿಂಹಾಸನವನ್ನು ಒಯ್ಯುವಾಗ ಕಾಗೆಯೊಂದು ನನ್ನೆದೆಯನ್ನು ಈರಿ ಏರಿ ಕೂಗಿಕೊಂಡಿತು. ಆನಂತರ ನಾನು ಪರ್ವತವನ್ನು ಏರಿ ಶಿಖರದಲ್ಲಿ ಶೋಭಿಸುವ ಮೃಡಗೃಹವನ್ನು ಹೊಕ್ಕೆನು ಹೋದೆ. ಇದರ ಅಂತರಾರ್ಥವೇನು, ಏನರ್ಥ ಇದು ಎಂದು ಮಡದಿಯನ್ನು ಕೇಳ್ತಾನೆ. ಆಗ ಗುರುವಿನಾಜ್ಞೆಯನ್ನು ಮೀರಿದುದಕ್ಕೆ ಮುಂದೆ ಒದಗುವ ಕೇಡಿನ ಸೂಚನೆ ಈ ಕನಸು. ಮಂತ್ರಿ ಮಗ ತಾನು ಸಹಿತ ರಾಜ್ಯಕ್ಕೆ ಏನೇ ಕೇಡು ಬಂದರೂ ಸತ್ಯವನ್ನು ಮಾತ್ರ ಬಿಡಬೇಡ ಎಂದು ಚಂದ್ರಮತಿ ಹರಿಶ್ಚಂದ್ರನನ್ನ ಕೈ ಮುಗಿದು ಬೇಡ್ಕೊಳ್ತಾಳೆ. ಆಶ್ರಮಕ್ಕೆ ಬಂದು ವಿಶ್ವಾಮಿತ್ರನನ್ನು ಕಾಣದೆ ಹೋದರೆ ಕಡೆಗಣಿಸಿ ಹೋದರೆಂದು ಮುನಿ ಕೋಪಿಸ್ಕೊಳ್ತಾನೆ. ಆಗ ಆಗಲ ಕಡೆ ತನಕ ಇದು ಆಶ್ರಮವನ್ನು ನೋಡಿದೆವು. ವಿಶ್ವಾಮಿತ್ರ ಮುನೀಶ್ವರನಿಗೆ ಹರಿಶ್ಚಂದ್ರ ಮಹಾರಾಜ ವಂದಿಸ್ತಾನೆ ಎಂದು ನುಡಿದು ಹೋಗೋಣ ಹೇಳು ಎಂದು ಕಂಗೆಟ್ಟಿದ್ದ ಹರಿಶ್ಚಂದ್ರನಿಗೆ ಮಂತ್ರಿ ಬುದ್ಧಿ ಹೇಳಿ ಎಬ್ಬಿಸ್ತಾನೆ. ಹರಿಶ್ಚಂದ್ರನನ್ನು ಆಶ್ರಮಕ್ಕೆ ಎಳೆತಂದ ಹಂದಿಯು ಇತ್ತ ವಿಶ್ವಾಮಿತ್ರನ ತಪೋಸ್ಥಾನವಾದ ಎಡೆಗೆ ಹೊರಟಿತು. ಪೆಟ್ಟು ತಿಂದು ಶಕ್ತಿಗುಂದಿ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ಹಂದಿಯನ್ನು ಕಂಡ ತಕ್ಷಣ ವಿಶ್ವಾಮಿತ್ರನ ಕೋಪ ದೂರಿ ಭುಗಿಲೆದ್ದಿತು. ಹರಿಶ್ಚಂದ್ರ ತನ್ನ ಕೈಗೆ ಸಿಕ್ಕಿದ ಇನ್ನು ನಾನಾಯಿತು ಅವನಾಯಿತು, ಅವನನ್ನು ಕೆಡಿಸದೆ ಬಿಡೆನು ಎಂದು ಹಿಂದೆ ತಾನು ಮಾಡಿದ ಪ್ರತಿಜ್ಞೆಗಳನ್ನು ನೆನೆದು ಓಂಕರಿಸಿದನು. ಅವನ ಓಂಕಾರದಿಂದ ದುರಹಂಕಾರದಿಂದ ಇಬ್ಬರು ಹೆಂಗಸರು ಹುಟ್ಟಿ ಬಂದರು. ಅತಿ ಕೋಪ, ಬದ್ಧದ್ವೇಷ, ವಿನಾಕಾರಣ ಸಾಧಿಸುವ ವೈರ, ಮುನಿಯಾದವನಿಗೆ ಒಲೆಯನ್ನುಂಟು ಮಾಡುವ ಗುಣಗಳಿವು.
ಆ ಗುಣಗಳ ಬಲ ಫಲವಾಗಿ ಹುಟ್ಟಿದ ಆ ಹೆಂಗಸರು ಒಲತಿಯರಾದರು. ಅವರು ವಿಶ್ವಾಮಿತ್ರನ ಮುಂದೆ ನಿಂತು ಅಪ್ಪಣೆ ಯಾವುದು ಎಂದು ಕೇಳಿದರು. ತಮ್ಮ ಆಶ್ರಮದಲ್ಲಿ ಹರಿಶ್ಚಂದ್ರ ಬೀಡುಬಿಟ್ಟಿದ್ದಾನೆ. ನಿಮ್ಮ ಎಲ್ಲ ಬುದ್ಧಿಯನ್ನು ಬಳಸಿ ಆತನನ್ನು ಮರುಳು ಮಾಡಿ ಒಲೆ ಒಲಿಸಿಕೊಳ್ಳುತ್ತೀರಿ ಹೋಗಿ ಎಂದು ಧರ್ಮ ಪ್ರಬಲನಾದ ವಿಶ್ವಾಮಿತ್ರನು ಎದುರಿಗೆ ಆಜ್ಞಾಪಿಸಿದನು. ಆ ಮಾಯಬಲೆಯರು ಹರಿಶ್ಚಂದ್ರನೆದುರಿಗೆ ಬಂದು ಆತನನ್ನು ಕಾಣುತ್ತಲೇ ಅತ್ಯಾನಂದದಿಂದ ಕೀರ್ತಿಸಿ ನಮಸ್ಕರಿಸಿ ದಂಡಿಗೆಯಲ್ಲಿ ಹಿಡಿ ಹಿಡಿದು ಆಡಲು ತೊಡಗುತ್ತಾರೆ. ಹಂದೆಯನ್ನು ಹಿಂಬಾಲಿಸಿ ಸುತ್ತಾಡಿದ ಆಯಾಸ, ವಿಶ್ವಾಮಿತ್ರನ ಆಶ್ರಮಕ್ಕೆ ಬಂದ ಅಂಜಿಕೆ, ಎರಡನೆಯ ಮುಕ್ಕಣ್ಣನಂತಿದ್ದ ಗುರುವಿನ ಆಜ್ಞೆಯನ್ನು ಕೆಡಿಸಿದ ದುಃಖ, ಇದೆಲ್ಲದರ ಕೆಟ್ಟ ಕನಸನ್ನು ಕಂಡ ಭಯವನ್ನು ಪೂರ್ಣ ಮರೆಸಿ ಮರೆಸಿ ಮನಸ್ಸನ್ನು ಆವರಿಸಿದ ಗಾನನ ಗಾನದ ಸೊಗಸಿಗೆ ಮಾರುಹೋದ ರಾಜನು ಆ ಗ ಗಾಣರಾಣಿಯರಿಗೆ ತನ್ನ ಸರ್ವಾಭರಣವನ್ನು ಮೆಚ್ಚುಗೂಡಲು ಮೊದಲಾದ ಮುಂದಾದನು. ಆ ಆಭರಣವನ್ನಿಟ್ಟುಕೊಂಡು ನಾವೇನು ಮಾಡಲಿ? ಸುಡುವ ಬಿರು ಬಿರುಬಿಸಿಲ ಧಗೆಯನ್ನು ಆರಿಸಿಕೊಳ್ಳಲು ನಿನ್ನ ಮುತ್ತಿನ ಸತ್ತಿಗೆಯನ್ನು ನಮಗೆ ಇತ್ತ ಇತ್ತು ಸಲಹು ಎಂದು ರಾಜಲಾಂಛನವನ್ನೇ ಕೇಳಿದರು. ಮುತ್ತಿನ ಸತ್ತಿಗೆ ಈ ಮಾತು ಶ್ಲೇಷಾರ್ಥದಿಂದ ಕೂಡಿದೆ ಎಂದು ಕುವೆಂಪು ತಿಳಿಸ್ತಾರೆ. ರವಿಕುಲದ ಪೀಳಿಗೆಯಲ್ಲಿ ಬಂದ ರಾಜರಿಗೆ ಪಟ್ಟು ಕಟ್ಟುವಾಗ ಸಾರಿ ಪಟ್ಟ ಕಟ್ಟುವಾಗ ಇದ್ ಇದಿಲ್ಲದಿದ್ದರೆ ಅರಸುತನವೇ ಪ್ರಾಪ್ತವಾಗುವುದಿಲ್ಲ. ರವಿ ವಂಶಸ್ಥರಿಗೆ ಪ್ರಾಪ್ತವಾದ ಈ ಸತ್ತಿಗೆಯನ್ನು ನೋಡಿದರೆ ಸಾಕು, ಶತ್ರುರಾಜರು ನಿಲ್ಲದೆ ಓಡ್ತಾರೆ. ಇದರ ನೆರಳಲ್ಲಿರುವವನಿಗೆ ಕೇಡು, ಬಡತನ, ರೋಗ, ಅಪಕೀರ್ತಿ, ಸೋಲು, ಭಯಗಳು ಇಲ್ಲವಾಗುತ್ತದೆ. ಇಂತಹ ಸತ್ತಿಗೆಯನ್ನು ಕೊಡಬಹುದೇ ಹೇಳಿ ಎಂದು ರಾಜ ಅವರ ಬೇಡಿಕೆಯನ್ನು ನಿರಾಕರಿಸ್ತಾನೆ. ಲೋಕಕ್ಕೆಲ್ಲ ಹೆಸರುವಾಸಿಯಾದ ದಾನಿ ಎಂಬುದನ್ನು ಕೇಳಿ ಅತಿಯಾಸೆಯಿಂದ ಬೇಡಿ ಬಂದೆವು. ನಾವು ನಿಷ್ಫಲವಾಗಿ ದುಃಖಕ್ಕೆ ಒಳಗಾಗದಂತೆ ನಮ್ಮ ಮನಸ್ಸನ್ನರಿತು ನೀನೇ ನಮ್ಮ ಗಂಡನಾಗು, ನಮ್ಮ ಚಿತ್ತನಾದ ಉಮ್ಮಳಿಕೆಯನ್ನು ಕಳೆ ಎಂದು ಮತ್ತೆ ಆ ಗಣರಾಣಿಯರು ಕೇಳಿದರು. ಭೂಮಿ ಹುಟ್ಟಿದಾಗಲೇ ಹುಟ್ಟಿದ ಸೂರ್ಯವಂಶದ ದೊರೆಗಳು ವಂಶದಲ್ಲೂ ಕೀರ್ತಿಯಲ್ಲೂ ಭುಜಬಲದಲ್ಲೂ ಸರಿಸಮಾನನೆನಿಸಿ ಹೆಣ್ಣು ಕೊಡುತ್ತೇವೆಂದು ಮುಂದೆ ಬರುವ ಭೂಪರು ಇಲ್ಲಿಯ ತನಕ ಯಾರೂ ಇಲ್ಲ. ಈ ಒಲತಿಯರು ಬಂದು ನಾವು ಹೆಂಡತಾರ ಹೆಂಡತಿಯರಾಗುತ್ತೇವೆಂದು ಹೇಳುವುದು ಇದೇನು ಕಾಲಗುಣವೋ ನಿಂತ ನೆಲದ ಗುಣವೋ ಎಂದು ಹರಿಶ್ಚಂದ್ರ ಕೋಪಿಸ್ಕೊಳ್ತಾನೆ. ಹಾಲನ್ನು ಕೊಡುವ ಕೆಚ್ಚಲ ಮಾಂಸ, ಸವಿಯಾದ ಜೇನನ್ನು ಕೊಡುವ ನೊಣ, ಶ್ರೇಷ್ಠ ಕಸ್ತೂರಿಯನ್ನು ಕೊಡುವ ಮೃಗನಾಭಿಗಳಲ್ಲಿ ಯಾವ ಲೇಸಿದೆ? ದೇವರು ದಯಪಾಲಿಸಿದ ಅವುಗಳ ಉತ್ತಮ ಗುಣಗಳು ಯಾರ ಯಾವ ಕುಂದನ್ನು ತಾನೇ ಕಳೆಯಲಾರವು. ನನ್ನಲ್ಲಿ ರೂಪು ಯೌವನಗಳಿರಲು ಕುಲದ ಮಾತೇತ ಮಾತೇತಕ್ಕೆ ಎಂದು ಆ ಸ್ತ್ರೀಯರು ವಾದಿಸ್ತಾರೆ. ಬಚ್ಚಲಿನ ನೀರು ತಿಳಿಯಾದರೆ ಸ್ನಾನಕ್ಕೆ ಯೋಗ್ಯವೇ? ನಾಯಲ್ಲಿ ಹಾಲಿದ್ದರೂ ಯಾರ ಊಟಕ್ಕೆ ಯೋಗ್ಯ? ಪ್ರೇತವನದಲ್ಲಿ ಬೆಳೆದ ಹೂ ಯಾರ ಮುಡಿ ಮುಡಿದುಕೊಳ್ಳುವುದಕ್ಕೆ ಯೋಗ್ಯ? ಹಾಗೆಯೇ ಒಲತಿಯರಾದ ನಿಮ್ಮಲ್ಲಿ ಯೌವನದ ಸೊಕ್ಕು, ರೂಪಿನ ಸೌಂದರ್ಯ, ಜಾಣತನದ ಶೋಭೆ ಇದ್ದರೂ ಅದೇತಕ್ಕೆ ಯೋಗ್ಯ? ನಿಮ್ಮೊಡನೆ ರಮಿಸುವವರುಂಟೆ? ಶಿವ ಶಿವ, ಈ ಮಾತೇ ಒಲೆ ಎಂದು ಹರಿಶ್ಚಂದ್ರ ಪ್ರತಿವಾದ ಹೂಡ್ತಾನೆ. ಹಾಡನ್ನು ಆಲಿಸಿದ ಕಿವಿಗೆ, ಮಾತನ ಮಾತಾಡಿ ಹೊಗಳಿದ ಬಾಯಿಗೆ, ರೂಪನ್ನು ನೋಡಿದ ಕಣ್ಣಿಗೆ, ಮೈಮುಡಿಗಳನ್ನು ತೀಡಿಕೊಂಡು ಸುಳಿಯುವ ತಂಗಾಳಿಯೊಡನೆ ತುಂಬಿ ಬರುವ ಸುಗಂಧವನ್ನು ವಾಸಿಸಿದ ಮೂಗಿಗೆ ಒಲೆಯಾಗದೆ ಮುಟ್ಟುವುದಕ್ಕೆ ಮಾತ್ರ ಒಲೆಯಾಯಿತೇ? ಪಂಚೇಂದ್ರಿಯಗಳಲ್ಲಿ ಒಂದು ಶ್ರೇಷ್ಠ, ಉಳಿದುದು ಅಧಮವೇ ಎಂದು ಆ ಗಣರಾಣಿಯರು ರಾಜನನ್ನು ಪ್ರಶ್ನಿಸ್ತಾರೆ. ಉಳಿದ ಇಂದ್ರಿಯಗಳು ಮುಟ್ಟದೆ ಅರಿಯುತ್ತದೆ. ಸ್ಪರ್ಶೇಂದ್ರಿಯವು ಮುಟ್ಟಿಯೇ ತಿಳಿಯುವಂತಹುದು ಎಂದನು ರಾಜ. ಶಾಪದಿಂದ ನಮಗೊದಗಿದ ದುಷ್ಕಲ ಸುತ್ಕಲಜನಾದ ನಿನ್ನ ಸಹವಾಸದಿಂದ ಶುದ್ಧವಾಗುತ್ತದೆ ಎಂಬ ಆಸೆಯಿಂದ ಬಂದಿದ್ದೇವೆ ಎಂದರೆ ನಿಮಗಾಗಿ. ನಿನ್ನ ಖ್ಯಾತಿ, ಶೌರ್ಯ, ರೂಪ, ಗುಣ, ಗೌರವ ಹಾಗೂ ಹರೆಯಕ್ಕೆ ಮನಸೋತು ಮರುಳಾಗಿ ಬಂದಿದ್ದೇವೆ. ನಮ್ಮನ್ನು ಒಲಿದು ಉಪಚರಿಸುವುದು ನಿನಗೆ ನೀತಿಯಲ್ಲ. ನೀನು ಗಂಡನಲ್ಲ ಗಂಡನಾದನಲ್ಲದೆ ನಮ್ಮ ಬಯಕೆ ಇಂಗದು. ನಿನ್ನ ಬೆನ್ನು ಬಿಡೆವು ಎಂದು ಹಠ ಹಿಡಿದರು ಅವರು. ನಮ್ಮ ಬೆನ್ನು ಹಿಂದೆ ಎಷ್ಟೋ ಜನ ಒಲತಿಯರಿಲ್ಲ, ಅವರಂತೆ ನೀವು ಬೆನ್ನು ಹತ್ತಿ ನೀವು ಮಾಡುವುದೇನು ಎಂದು ರಾಜ ಉಪೇ ಉಪೇಕ್ಷಿಸಿದನು. ನಾವು ಅವರಂತಲ್ಲ ರಾಜ. ನಮ್ಮನ್ನು ಬಯಸಿ ಮೆಚ್ಚಿಸಿ ಮರುಳುಗೊಳಿಸಿ ಆಮೇಲೆ ಒಲ್ಲೆ ಎನ್ನುತ್ತಿದ್ದಾನೆ ಎಂದು ಗೋಳಾಡುತ್ತಾ ದೂರಿಕೊಂಡು ಬರುತ್ತೇವೆ ಎಂದರು. ಹರಿಶ್ಚಂದ್ರ ಕೋಪದಿಂದ ಕಿಡಿಕಾರಿದನು. ಚಾವಟಿಯಲ್ಲಿ ಸೆಳೆದು ಆ ಗಣಗಣ ಆ ಗಣಗಾತಿಯರು ಎತ್ತ ಹೋದರತ್ತ ಹಿಂಬಾಲಿಸಿ ಬಿಡದೆ ಒಡೆ ಹೊಡೆದನು. ಮೈಯಲ್ಲಿ ರಕ್ತ ಬಸಿದು ಕಾಂತಿಗುಂದಿದ ಅವರ ಅವರು ಚೀರಾಡುತ್ತಾ ವಿಶ್ವಾಮಿತ್ರನೆಡೆಗೆ ಓಡಿ ಹೋದರು. ನಿಷ್ಕಾರಣವಾಗಿ ರಾಜ ನಮ್ಮನ್ನು ಹೊಡೆದನು, ವಿಶ್ವಾಮಿತ್ರ ಮುನೀಂದ್ರನೇ ಕಾಪಾಡು ಎಂದು ಗಟ್ಟಿಯಾಗಿ ಕೂಗುವ ತನ್ನ ಕುಮಾರಿಯದ ಕುಮಾರಿಯರ ಧ್ವನಿಯನ್ನು ಕೇಳಿ ವಿಶ್ವಾಮಿತ್ರ ಕುಟೀರದಿಂದ ಹೊರಬಂದನು. ಯಾರ ಮನೆಯವರು ಎಂದು ಹರಿಶ್ಚಂದ್ರ ಕೇಳಿದ. ನಾವು ವಿಶ್ವಾಮಿತ್ರನ ಮನೆಯವರು ಎಂದೆವು. ಆ ಕೂಡಲೇ ಆತ ಎದ್ದು ಬಂದು ತನ್ನ ಕೈಯಾರೆ ನಮ್ಮನ್ನು ಹೀಗೆ ಹೊಡೆದನು. ನಿರಪರಾಧಿಗಳಾದ ನಮ್ಮನ್ನು ಅವನ ಬಳಿಗಟ್ಟಿ ಕೊಲ್ಲಿಸದೆ ಎಂದು ಸ್ತ್ರೀಯರು ದೂರಿದರು. ನನ್ನ ಮನೋರಥ ಕೈಸಾರುತ್ತಿದೆ ಎಂದು ತನ್ನಲ್ಲೇ ಆಲೋಚಿಸಿಕೊಂಡು ವಿಶ್ವಾಮಿತ್ರ ತನ್ನ ಕುಮಾರಿಯನ್ನು ಸಂತೈಸಿ ಹರಿಶ್ಚಂದ್ರನೆಡೆಗೆ ಹೊರಡ್ತಾನೆ. ಸೊ ಗೈಸ್, ಇವತ್ತು ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ. ಸೊ ನಾಳೆ ರಾಜ್ಯ ಸರ್ವಸ್ವ ದಾನ, ರಾಜ್ಯ ಸಮರ್ಪಣ, ಪತ್ನಿ ಪುತ್ರ ವಿಕ್ರಮ ಆತ್ಮವಿಕ್ರಯ, ಲೋಹಿತಾಶ್ವನ ಮರಣ, ಚಂದ್ರಮತಿಯ ಶೋಕ, ವಿಶ್ವೇಶ್ವರ ಸಾಕ್ಷಾತ್ಕಾರ. ಸೊ ಇಷ್ಟು ಇನ್ನೊಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ ಅಂತ ಹೇಳ್ತಾ, ಸೊ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಗಳು ನಂಗೆ ತುಂಬ ಇಂಪಾರ್ಟೆಂಟ್. ಸೊ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ, see you the next video. So wait ಮಾಡಿ ಘಟಕ ಎಂಟರ ಪಾರ್ಟ್ ಟೂಗೆ, ಆಯಿತಾ? See you the next video. Bye, take care.